ಹಾಯ್ ಹಲೋ ಶರಣ್ ರೀಪ ಎಲ್ಲರಿಗೂ. ಸ್ನೇಹಿತರೆ, ಇವತ್ತು ನಾವು ಬಂದಿರಿ ಹುಬ್ಬಳ್ಳಿ ಸಿದ್ಧಾರೂಢ ಮಠದ ದೇವ್ರ ದರ್ಶನ ಮಾಡ್ಕೊಳಕ. ಬರ್ರಿ, ಒಂದ್ಸಲ ನಮ್ಮ ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ್ರಿ. ಸ್ನೇಹಿತರೆ, ಇದು ಶ್ರೀ ಸದ್ಗುರು ಸಿದ್ಧಾರೂಢರ ಮಠ ಹುಬ್ಬಳ್ಳಿ. ಈ ಸಿದ್ಧಾರೂಢರು ಎಲ್ಲಿ ಜನ್ಮ ತಾಳ್ತಾರಪ್ಪ ಅಂದ್ರೆ ಈಗಿನ ಬೀದರ್ ಜಿಲ್ಲೆಯ ಚಾಳಕಾಪುರ ಎಂಬ ಗ್ರಾಮದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಸಿದ್ಧಾರೂಢ ಸ್ವಾಮಿಗಳ ಜನಿಸ್ತಾರ್ರಿ. ಇವರ ತಂದೆ ಯಾರಪ್ಪ ಅಂದ್ರೆ ಗುರುಶಾಂತಪ್ಪ ಅಂತ ಹೇಳಿ, ತಾಯಿ ದೇವಮಲ್ಲಮ್ಮ ಎಂಬ ದಂಪತಿಗಳ ಪುಣ್ಯ ಗರ್ಭದಾಗ ಏನು ಮಾಡ್ತಾರಪ್ಪ ಅಂದ್ರೆ ಮೂರು ಜನ ಮಕ್ಕಳು ಹುಟ್ಟಿರ್ತಾರೆ. ಅದರಲ್ಲಿ ಮೂರನೇದವರ ಯಾರಪ್ಪ ಅಂದ್ರೆ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ರೀ. ಇವ್ರು ಯಾವಾಗ ಹುಟ್ಟ್ಯಾರಪ್ಪ ಅಂದ್ರೆ ಈಗಿನ ಅಂದ್ರೆ 1836ನೇ ಇಸ್ವಿಯ ರಾಮನವಮಿ ಅಂದ್ ಏನು ಮಾಡ್ತಾರಪ್ಪ ಅಂದ್ರೆ ಶ್ರೀ ಶ್ರೇಷ್ಠ ಸಿದ್ಧಾರೂಢ ಸ್ವಾಮಿಗಳು ಅವತ್ತ ಜನನವಾಗತ್ರಿ. ಈ ಸ್ಥಳಕ್ಕೆ ಕೈಲಾಸ ಮಂಟಪ ಅಂತಾರ್ರಿ. ಈ ಸಿದ್ಧಾರೂಢ ಮಠಕ್ಕೆ ದಿನಾಲು ಸಾವಿರಾರು ಜನ ಭಕ್ತರು ಬರ್ತಾರ, ದೇವರ ದರ್ಶನವನ್ನ ಪಡ್ಕೊಂಡು ಹೋಗ್ತಾರ್ರಿ. ಇವತ್ತು ನಾನು ನಮ್ಮ ದೋಸ್ತರ ಇಬ್ರು ನಾವು ದೇವ್ರ ದರ್ಶನಕ್ಕೆ ಬಂದಿದ್ದೇವ್ರಿ. ಆಮೇಲೆ ದೇವ್ರಿಗೆ ನಮಸ್ಕಾರ ಮಾಡಿ ದೇವ್ರ ದರ್ಶನ ಪಡ್ಕೊಂಡೀವಿ. ಸಿದ್ಧಾರೂಢರ ಪ್ರಸಾದವಾದಂತಹ ಈ ವಿಭೂತಿಯನ್ನು ಹಣೆಗೆ ಹಚ್ಕೊಂಡು ಹೊರಗೆ ಹೋದೀವ್ರಿ. ಕೈಲಾಸ ಮಂಟಪದಾಗ ಸಿದ್ಧಾರೂಢ ಭಕ್ತರ ಭಜನಾ ಗೀತೆಗಳನ್ನ ಹಾಡತ್ತಿದ್ರಿ ಅದ್ರ ಟೈಮ್ದಾಗ.
ಕೈಲಾಸ ಮಂಟಪದಾಗ ದೇವ್ರ ದರ್ಶನ ತಗೊಂಡೀವ್ರಿ. ದರ್ಶನ ಮುಗಿಸಿದ ಮೇಲೆ ಏನು ಮಾಡಿದ್ವಿಪ್ಪ ಅಂದ್ರೆ ಕೈಲಾಸ ಮಂಟಪದಿಂದ ಹೊರಗೆ ಬಂದೀವ್ರಿ. ಆಮೇಲೆ ಎಲ್ಲಿ ಹೋದಿವಪ್ಪ ಅಂದ್ರೆ ಇದು ಶ್ರೀ ಸಿದ್ಧಾರೂಢರ ಮೂರ್ತಿ ರೀ. ನೋಡ್ರಿ, ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಒಂದ್ಸಲ ಇಲ್ಲಿ ಒಳಗೆ ಹೋದ್ರೆ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತೆ. ಆಮೇಲೆ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿದೀವಿ ರೀ. ದೇವ್ರ ದರ್ಶನ ತಗೊಂಡ ಹೊರಗೆ ಬಂದೀವಿ ರೀ. ಹೊರಗೆ ಬರ್ಕು ಇದು ಯಾವ್ದಪ್ಪ ಅಂದ್ರೆ ಶ್ರೀ ಚಿದ್ಗನಾನಂದ ಸ್ವಾಮಿಗಳ ಸಮಾಧಿ ಮಂದಿರ ರೀ ಇದು. ಸಿದ್ಧಾರೂಢ ಮಠರ ಫಸ್ಟ್ ಹುಬ್ಬಳ್ಳಿಗೆ ಬಂದಾಗ ಇದೇ ಸ್ಥಳಕ್ಕೆ ಬಂದಿದ್ರಂತ್ರಿ ಫಸ್ಟಿಗೆ. ಅವ್ರ ಸಮಾಧಿ ಕೈ ಮುಗಿದು ಹೊರಗೆ ಬರೋಕೆ ಇಲ್ಲಿ ಪೂಜೆ ಚಾಲೂ ಆಗಿತ್ತು ರೀ. ಅರ್ಚಕರ ಎಲ್ಲರಿಗೂ ಅರ್ಚನೆಯನ್ನು ಕೊಡತ್ತಿದ್ರ. ಸಾಕಷ್ಟು ಜನ ಭಕ್ತರು ಸಾಲಾಗಿ ನಿಂತ ದೇವರ ಅರ್ಚನೆಯನ್ನು ತಗೊಳತ್ತಿದ್ರಿ. ನಾವು ದೇವ್ರ ಅರ್ಚನೆ ತಗೊಳಕ್ ಲೈನ್ ಹಚ್ಚಿ ನಿಂತಿದ್ದೀವಿ ರೀ. ಆಮ್ಯಾಗ ಅರ್ಚನೆಯನ್ನು ತಗೊಂಡ ದೇವ್ರಿಗೆ ನಮಸ್ಕಾರ ಮಾಡಿ ಹೊರಗೆ ಬಂದೀವಿ ರೀ.
ಗಾಯ್ಸ್, ನಾನು ನಮ್ಮ ದೋಸ್ತರ ದೇವ್ರ ದರ್ಶನ ತಗೊಂಡೀವ್ರಿ. ದರ್ಶನ ತಗೊಂಡು ಈಗ ಪ್ರಸಾದ ಸ್ವೀಕರಿಸ್ಕೊಂಡಿವ್ರಿ. ಬರ್ರಿ, ನಮ್ಮ ಸಿದ್ಧಾರೂಢ ಮಠದ ಪ್ರಸಾದ ಹೆಂಗೈತಿ, ಪ್ರಸಾದ ಮಠ ಹೆಂಗೈತಿ, ಪ್ರಸಾದ ನಿಲಯ ಹೆಂಗೈತಿ ತೋರಿಸ್ತೇನೆ ರೀ ನಿಮಗೆ.
ಸಿದ್ಧಾರೂಢ ಮಠದಾಗ ವರ್ಷಾನ್ ಪೂರ್ತಿ ಭಕ್ತರಿಗೆ ಅನ್ನ ದಾಸೋಹ ಇರ್ತೈತ್ರಿ. ನಿನ್ನೆ ಹೋದಾಗ ನೂರಾರು ಜನ ಭಕ್ತರ ಅನ್ನ ದಾಸೋಹಕ್ಕಾಗಿ ಲೈನ್ ಹಚ್ಚಿ ನಿಂತಿದ್ದರ್ರಿ.
ಒಳಗೆ ವಿಡಿಯೋ ಮಾಡ್ರಿ ಏನಂತ. ಇದು ಸಿದ್ಧಾರೂಢ ಮಠದ ಅನ್ನ ದಾಸೋಹ ಸ್ಥಳ ರೀ.
ಸ್ನೇಹಿತರೆ, ಈ ಪ್ರಸಾದ ನಿಲಯದಾಗ ದಿನಾಲು ಸಾವಿರಾರು ಜನ ಭಕ್ತರು ಏನು ಮಾಡ್ತಾರಪ್ಪ ಅಂದ್ರೆ ಪ್ರಸಾದವನ್ನು ಸ್ವೀಕರಿಸ್ತಾರೆ.
ಸ್ನೇಹಿತರೆ, ದಾನಗಳಲ್ಲಿ ಶ್ರೇಷ್ಠ ದಾನ ಅನ್ನದಾನ ಅಂತ್ರಿ. ಈ ಸಿದ್ಧಾರೂಢ ಸ್ವಾಮಿಗಳ ಮಠದಾಗ ವರ್ಷಾನುಪೂರ್ತಿ ಡೈಲಿ ಪ್ರತಿನಿತ್ಯ ಏನಿರ್ತೈತಪ್ಪ ಅಂದ್ರೆ ಎಲ್ಲ ಬಂದಂಥ ಭಕ್ತಾದಿಗಳಿಗೆ ಮಹಾಪ್ರಸಾದ ಇರ್ತೈತ್ರಿ. ನಾನು ನಮ್ಮ ದೋಸ್ತರ ದೇವ್ರ ದರ್ಶನ ಮುಗಿಸ್ಕೊಂಡು ಬಂದೀವಿ ರೀ. ದೇವ್ರ ಪಾಳೆ ಹಚ್ಚಿ ಆಮ್ಯಾಗ ಇಲ್ಲೇ ದೇವ್ರ ಪ್ರಸಾದನ ಸ್ವೀಕರಿಸಿದೀವಿ ರೀ. ನೋಡ್ರಿ, ಎಷ್ಟೊಂದು ಜನ, ಸಾಕಷ್ಟು ಜನ, ನೂರಾರು ಜನ ಭಕ್ತರು ಇಲ್ಲಿ ಅನ್ನದಾಸೋಹವನ್ನು ಸ್ವೀಕರಿಸತ್ತಿದ್ರು.
ಭಾಳ ರಶ್ ಐತ್ರಿ. ಒಂದ್ ತಾಸು ಪಾಳೆ ಹಚ್ಚಿ ದೇವ್ರ ಪ್ರಸಾದ ಸ್ವೀಕರಿಸ್ಕೊಂಡಿವ್ರಿ. ಬರ್ರಿ, ಟೈಮ್ ಬರೋ ಲೇಟ್ ಆಗೈತ್ರಿ, ಇನ್ನು ಹೊಳ್ಳಿ ಧಾರವಾಡಕ್ಕೆ ಹೋಗ್ಬೇಕು. ಬರ್ರಿ. ನೋಡ್ರಿ, ಸಿದ್ಧಾರೂಢ ಅಜ್ಜಾರ್ ತೇರಿದ. ಶ್ರೀ ಸಿದ್ಧಾರೂಢ ಸ್ವಾಮಿಯವರ ರಥ ಜಾತ್ರೆಗೊಮ್ಮೆ ತೇರು ಫುಲ್ ಮನಗಂಡ ದೊಡ್ಡ ಜಾತ್ರೆ ಆಕತ್ರಿ. ನಮ್ಗೆ ಇಬ್ಬತ್ತಿ ಬೇಕಾಗಿದ್ದು ರೀ. ಫೈನಲಿ ಒಂದು 6 ಇಬ್ಬತ್ತಿ ತೊಗೊಂಡಿವು. ಇನ್ನು ಟೈಮ್ ಅಂತೂ ಭಾಳ ಲೇಟ್ ಆಗೈತೆ ರೀ. ಬರ್ರಿ, ಧಾರವಾಡ ಕಡೆ ಹೋಗೋಣ.
ಸ್ನೇಹಿತರೆ, ಕೊನೆಯದಾಗಿ ಒಂದ್ಸಲ ಶ್ರೀ ನಮ್ಮ ಸಿದ್ಧಾರೂಢ ಮಂಟಪವನ್ನು ಒಂದ್ಸಲ ಪೂರ್ತಿ ಕೊನೆಯದಾಗಿ ನೋಡ್ಕೊಂಡು ಬರೋಣ ಬರ್ರಿ.
ಸ್ನೇಹಿತರೆ, ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.